ಇತ್ತೀಚೆಗೆ ಸಾನಿಯಾ ಮಿರ್ಜಾ pakistan ಕ್ರಿಕೆಟಿಗ ಶೋಯೆಬ್ ಮಲಿಕ್ ಮದುವೆ ವಿಚಾರ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆದರೆ Imran khan ಕಥೆಯನ್ನ ಕೆಲವರು ಈಗ ಮರೆತೇ ಹೋಗಿದ್ದಾರೆ. Imran khan ಮೂವರು ಸುಂದರಿಯರನ್ನು ಮದುವೆಯಾದರೂ ಈ ಐವರು ಬಾಲಿವುಡ್ ನಟಿಯರ ಜೊತೆಗೆ ಅಫೇರ್ ಹೊಂದಿದ್ದರು. ಆ ಬಾಲಿವುಡ್ ಬ್ಯೂಟಿಸ್ ಯಾರೆಲ್ಲ ಗೊತ್ತೇ? ಬನ್ನಿ ತಿಳಿಯೋಣ. ಕ್ರಿಕೆಟ್ ಲೋಕ ದುಡ್ಡಿನ ಜೊತೆ ಹೆಣ್ಣಿನ ವ್ಯಾಮೋಹ ಕೂಡ ಕಲಿಸುತ್ತದೆ ಎಂಬ ಆರೋಪ ಕೇಳಿಬರುತ್ತದೆ. ಇಂತಹ ಆರೋಪಕ್ಕೆ Imran khan ಒಂದು ಉದಾಹರಣೆ ಎನ್ನಬಹುದು. ಯಾಕಂದ್ರೆ ಈ ಸ್ಟಾರ್ ಆಟಗಾರ Imran khan ಮಾಡಿಕೊಂಡಿದ್ದ ಎಡವಟ್ಟು ಒಂದಾ ಎರಡಾ? ಅದ್ರಲ್ಲೂ ಬಾಲಿವುಡ್ ನಟಿಯರು ಹಾಗೂ Imran khan ಜೊತೆಗೆ ಸಂಬಂಧ ಇದೆ ಅಂತ ಹಲವರ ಹೆಸರು ಉಲ್ಲೇಖ ಆಗಿತ್ತು. ಹಾಗಾದರೆ ಯಾವ ಯಾವ ನಟಿಯರನ್ನ Imran khan ಜೊತೆ ಹೋಲಿಸಲಾಗಿತ್ತು? ಭಾರತದ ಯಾವ ಯಾವ ನಟಿಯರ ಜೊತೆಗೆ ಇಮ್ರಾನ್ ಖಾನ್ಗೆ ಆಗಿತ್ತು? ಬನ್ನಿ ತಿಳಿಯೋಣ. ರೇಖಾ ಜೊತೆ ಇಮ್ರಾನ್ ಅಫೇರ್. ಮೊದಲನೆಯದಾಗಿ ಬಾಲಿವುಡ್ ನಟಿ ರೇಖಾ ಜೊತೆಗೆ ಇಮ್ರಾನ್ ಖಾನ್ಗೆ ಸಂಬಂಧ ಇದ್ದು ಮದುವೆಯಾಗುತ್ತಾರೆ ಎಂಬ ಸುದ್ದಿ ಓಡಾಡಿತ್ತು. ಇಬ್ಬರೂ ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿದ್ದರು. ಒಂದು ಕಾಲಕ್ಕೆ ಹೀಗೆ pakistan ಕ್ರಿಕೆಟಿಗ Imran khan ರೇಖಾ ನಡುವಿನ ಸಂಬಂಧದ ವದಂತಿ ದೊಡ್ಡ ಬಿರುಗಾಳಿ ಎಬ್ಬಿಸಿತ್ತು. ಅದರಲ್ಲೂ ಒಂದು ಸಾವಿರ ಒಂಬೈನೂರ ಎಂಬತ್ತೈದರಲ್ಲಿ ಭಾರತದ ನಟಿ ರೇಖಾ ಹಾಗೂ pakistan ಕ್ರಿಕೆಟಿಗ Imran khan ಮದುವೆಯಾಗುವುದು ಫಿಕ್ಸ್ ಎಂದು ವರದಿಗಳು ಕೂಡ ಪ್ರಕಟ ಆಗಿದ್ದವು. ಹೀಗಿದ್ದಾಗ ರೇಖಾ ಇಮ್ರಾನ್ ಒಟ್ಟೊಟ್ಟಿಗೆ ಕೈಕೈ ಹಿಡಿದು ಮುಂಬೈನಲ್ಲಿ ಕಾಣಿಸಿಬಿಟ್ಟರು. ಆದರೆ ಮದುವೆ ಮಾತ್ರ ನಡೆಯಲೇ ಇಲ್ಲ. ಜೀನತ್ ಅಮಾನ್ Imran khan. ಬಾಲಿವುಡ್ ನಟಿ ರೇಖಾ ರೀತಿಯೇ ಖ್ಯಾತ ಬಾಲಿವುಡ್ ನಟಿ ಜೀನತ್ ಅಮಾನ್ Imran khan ಪ್ರಣಯದಲ್ಲಿ ತೊಡಗಿದ್ದಾರೆ. ಅವರು ಮದುವೆ ಆಗೋದು ಫಿಕ್ಸ್ ಎನ್ನಲಾಗಿತ್ತು. ಈ ವದಂತಿ ವ್ಯಾಪಕವಾಗಿ ಹರಡಿತ್ತು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನವೆಂಬರ್ನಲ್ಲಿ pakistan ತಂಡ ಭಾರತಕ್ಕೆ ಭೇಟಿ ನೀಡಿದ ವೇಳೆ ಈ ಊಹಾಪೋಹ ಮೊದಲು ಹುಟ್ಟಿಕೊಂಡಿತ್ತು. ಅವರ ಸಂಬಂಧದ ಮಾತುಗಳು ಮೊದಲು ಸ್ಫೋಟವಾಗಿದ್ದವು. ಅಲ್ಲದೆ ಮತ್ತೊಂದು ವಿಚಾರ ಕೂಡ ಸಖತ್ ಸದ್ದು ಮಾಡಿತ್ತು. ಹುಟ್ಟುಹಬ್ಬದಲ್ಲಿ ಬಾಲಿವುಡ್ ಬ್ಯೂಟಿ. ಹೀಗೆ ಇಮ್ರಾನ್ ಅವರ ಇಪ್ಪತ್ತೇಳನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿಗೆ ಮ್ಯಾಚ್ಗಾಗಿ ಬಂದಿದ್ದರು. ಆಗ ಕ್ರಿಕೆಟ್ ಸ್ಟೇಡಿಯಂನ ಡ್ರೆಸ್ಸಿಂಗ್ ರೂಂನಲ್ಲಿಯೇ ಪಾಕ್ನ ಸಹ ಆಟಗಾರರ ಜೊತೆ ಹುಟ್ಟುಹಬ್ಬ ಆಚರಿಸಿದ್ದರು Imran khan. ಹೀಗಿದ್ದರೂ ಇದೇ ವೇಳೆ ಕೆಲ ಪತ್ರಿಕೆಗಳು ಇಮ್ರಾನ್ ತನ್ನ ಹುಟ್ಟುಹಬ್ಬವನ್ನು ಬಾಲಿವುಡ್ ಬ್ಯೂಟಿ ಜೀನತ್ ಅಮಾನ್ ಜೊತೆ ಆಚರಿಸಿದ್ದಾರೆ ಎಂದು ಬರೆದವು. ಮಾಧ್ಯಮ ವರದಿ ಹೊರತಾಗಿಯೂ ಇಮ್ರಾನ್ ಅಥವಾ ಜೀನತ್ ತಮ್ಮ ಸಂಬಂಧವನ್ನು ಸಾರ್ವಜನಿಕವಾಗಿ ಒಪ್ಪಲೇ ಇಲ್ಲ. ಇಮ್ರಾನ್ ಖಾನ್ದು ಬರೀ ಇಂಥವೆಯ? ಹೀಗೆ Imran khan ತನ್ನ ಕ್ರಿಕೆಟ್ ಆಟಕ್ಕಿಂತಲೂ ಹೆಚ್ಚಾಗಿ ಬರೀ ಲವ್ ಅಫೇರ್ ಮೂಲಕವೇ ಸದ್ದು ಮಾಡಿದ್ದರು. ಅದರಲ್ಲೂ ಹೀಗೆ ರೇಖಾ ಹಾಗೂ ಜೀನತ್ ಅಮಾನ್ ಜೊತೆಗೆ ಪಾಕ್ cricketer Imran khan ಹಾಗೂ ಶಬಾನಾ ಅಜ್ಮಿ ನಡುವೆ ಲವ್ವಿಡವ್ವಿ ಇದೆ ಎನ್ನುತ್ತಿತ್ತು ಕ್ರಿಕೆಟ್ ಜಗತ್ತು. ಹಾಗೆ ಬಾಲಿವುಡ್ ಅಂಗಳದಲ್ಲೂ ಇಬ್ಬರ ಲವ್ ಮ್ಯಾಟರ್ ಬರೋಬ್ಬರಿ ಹರಡಿಕೊಂಡಿತ್ತು.
ಆದರೆ ಎಂದಿಗೂ ಈ ಬಗ್ಗೆ Imran khan ಅಥವಾ ಶಬಾನಾ ಅಜ್ಮಿ ಒಪ್ಪಿಕೊಂಡಿರಲಿಲ್ಲ. ಹೀಗಾಗಿ ಈ ಸುದ್ದಿ ಕೂಡ ಗಾಳಿ ಸುದ್ದಿ ಆಗೋಯಿತು. ವಿಶ್ವಕಪ್ ಗೆದ್ದಾಗ ಭರ್ಜರಿ ಹವಾ, pakistan ಕಂಡ ಗ್ರೇಟೆಸ್ಟ್ ಕ್ರಿಕೆಟರ್ ಎಂಬ ಖ್ಯಾತಿ ಪಡೆದಿದ್ದ ಇಮ್ರಾನ್ ಖಾನ್ ಲವ್ವಿಡವ್ವಿ ವಿಚಾರವಾಗಿ ಸಖತ್ ಸದ್ದು ಮಾಡುತ್ತಿದ್ದರು. ಇದು ಭಾರತದ ಮಾಧ್ಯಮಗಳಲ್ಲಿ ಮಾತ್ರವೇ ಅಲ್ಲದೆ pakistan ದ ಮಾಧ್ಯಮಗಳಲ್ಲಿ ಕೂಡ ದೊಡ್ಡ ಸೌಂಡ್ ಮಾಡುತ್ತಿತ್ತು. ಅದರಲ್ಲೂ ಈ ಆಟಗಾರ ವಿಶ್ವಕಪ್ ಗೆದ್ದುಕೊಟ್ಟ ನಂತರ ಆತನ ಹಿಂದೆ ನಟಿಯರ ದಂಡೇ ಬೀಳುತ್ತಿತ್ತು ಎಂಬ ಗಾಳಿ ಸುದ್ದಿ ಬಲು ಜೋರಾಗಿತ್ತು. ಹೀಗೆ ಶಬಾನಾ ಅಜ್ಮಿ ವಿಚಾರ ಕೂಡ ಸದ್ದನ್ನ ಮಾಡಿತ್ತು. ಹಾಗೆ ಇನ್ನೊಬ್ಬರು ಬಾಲಿವುಡ್ ಬೆಂಗಾಲಿ ಬ್ಯೂಟಿ ಕೂಡ ಇಮ್ರಾನ್ ಹಿಂದೆ ಬಿದ್ದಿದ್ದರು ಎಂಬ ಸುದ್ದಿ ಹರಡಿತ್ತು. ಅದು ಯಾರು ಗೊತ್ತೇ? ಬೆಂಗಾಲಿ ನಟಿಯ ಜೊತೆಗೂ ಅಫೇರ್. ಈಗ pakistan ಜೈಲಲ್ಲಿ ಕಂಬಿ ಎಣಿಸುತ್ತಿರುವ ಮಾಜಿ ಕ್ರಿಕೆಟರ್ ಕಮ್ ರಾಜಕಾರಣಿಯಾದ Imran khan ಮತ್ತೊಬ್ಬ ಭಾರತದ ನಟಿ ಜೊತೆ ಅಫೇರ್ ಇಟ್ಟುಕೊಂಡಿದ್ದರು ಎನ್ನುವ ಸುದ್ದಿ ಹರಡಿತ್ತು. ಅಷ್ಟಕ್ಕೂ Imran khan ಮತ್ತು ಬೆಂಗಾಲಿ ನಟಿ ಮೂನ್ ಮೂನ್ ಸೇನ್ ನಡುವಿನ ಸಂಬಂಧದ ಸುತ್ತ ಸಾಕಷ್ಟು ಹಲ್ಚಲ್ ಎದ್ದಿತ್ತು. ಹೀಗೆ ಇಮ್ರಾನ್ ಹಾಗೂ ಸೇನ್ ನಡುವಿನ ಆತ್ಮೀಯತೆ ಬಗ್ಗೆಯೂ ಚರ್ಚೆಯಾಗಿತ್ತು. ಇಷ್ಟಾದರೂ ಈ ಸುದ್ದಿ ಕೂಡ ಗಾಳಿಗೆ ತೇಲಿ ಹೋಗಿತ್ತು. ಮೂರು ಹೆಂಡತಿಯರ ಮುದ್ದಿನ ಗಂಡ ಬೆಂಗಾಲಿ ನಟಿ ಮೂನ್ ಮೂನ್ ಸೇನ್ ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದರು. ಹೀಗೆ ಅವರ ಹೆಸರು Imran khan ಜೊತೆಗೆ ಅಂಟಿಕೊಂಡ ನಂತರ ಸಿನಿ ರಂಗದಲ್ಲಿ ಈ ಬಗ್ಗೆ ಚರ್ಚೆ ಬಲು ಜೋರಾಗಿತ್ತು. ಆದರೆ ಈ ಯಾವುದೇ ಸುದ್ದಿಗಳು ಕೂಡ ಇಮ್ರಾನ್ಗೆ ಮದುವೆಯನ್ನ ಮಾಡಿಸಲೇ ಇಲ್ಲ. ಕೊನೆಗೆ ಇಮ್ರಾನ್ ಮೂರು ಹೆಂಡತಿಯರನ್ನ ಪಡೆದರೂ ಹೊರಗೆ ಹಲವಾರು ಜನರ ಜೊತೆಗೆ ಸಂಬಂಧ ಹೊಂದಿದ್ದರು ಎಂಬ ಆರೋಪ ಕೇಳಿಬಂದಿತ್ತು. ಇಷ್ಟೆಲ್ಲ ಆಟ ಆಡಿದ್ದ Imran khan ಈಗ ನೋಡಿದರೆ pakistan ದ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದಾರೆ. ಆದ್ರೆ ತನ್ನ ಕ್ರಿಕೆಟ್ ಉತ್ತುಂಗದ ಸಮಯದಲ್ಲಿ ಇಮ್ರಾನ್ ಇಂತಹ ಹಲವು ಸುದ್ದಿಗೆ ಆಹಾರ ಆಗಿದ್ದರು. ಈಗ ಪಾಕ್ನ ರಾಜಕಾರಣಿಗಳಿಗೆ ಟಾರ್ಗೆಟ್ ಆಗಿರುವ Imran khan pakistan ದ ಸೇನೆಯ ಕೆಂಗಣ್ಣಿಗೂ ಗುರಿಯಾಗಿ ಜೈಲು ಸೇರಿದ್ದಾರೆ. ಇತ್ತೀಚೆಗೆ ಸಾನಿಯಾ ಮಿರ್ಜಾ pakistan ಮೊದಲ ಸಿನಿಮಾದಲ್ಲೇ ಸಂಚಲನ ಮೂಡಿಸಿದ ಈ ನಟಿ ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ರು. ಅಭಿಮಾನಿಗಳ ಡ್ರೀಮ್ ಗರ್ಲ್ ಆಗಿದ್ದ ಈ ನಟಿ ವೇಶ್ಯಾವಾಟಿಕೆ ಕೇಸ್ನಲ್ಲಿ ಸಿಲುಕಿ ಸಿನಿ ಕೆರಿಯರ್ ಹಾಳು ಮಾಡಿಕೊಂಡ್ರು. shweta basu prasad ಈಗ ಸಿನಿಮಾ ಅವಕಾಶವಿಲ್ಲದೆ ಈಗ ಖಾಲಿ ಕೂತಿದ್ದಾರೆ. ಆದರೆ ಹದಿನೈದು ವರ್ಷಗಳ ಹಿಂದೆ ತೆಲುಗು ಇಂಡಸ್ಟ್ರಿಯಲ್ಲಿ ಸಂಚಲನ ಮೂಡಿಸಿದ್ದರು. ಹಿಟ್ ಸಿನಿಮಾ ನೀಡಿ ಟಾಪ್ ನಟಿಯಾಗ್ತಿರುವ ಸಮಯದಲ್ಲಿ ನಟಿ ಮೇಲೆ ದೊಡ್ಡ ಆರೋಪ ಕೇಳಿಬಂದಿತ್ತು. ಎರಡು ಸಾವಿರ ಹದಿನಾಲ್ಕರ ಸೆಪ್ಟೆಂಬರ್ನಲ್ಲಿ ಪೊಲೀಸ್ ರೇಡ್ ವೇಳೆ ಶ್ವೇತಾ ಅವರನ್ನು ಹೈದರಾಬಾದ್ನ ಹೋಟೆಲ್ನಿಂದ ಬಂಧಿಸಿ ಕರೆತರಲಾಗಿತ್ತು. ವೇಶ್ಯಾವಾಟಿಕೆ ಆರೋಪದ ಮೇಲೆ ಆಕೆಯನ್ನು ಪೊಲೀಸರು ಬಂಧಿಸಿ ಎರಡು ತಿಂಗಳ ಕಾಲ ರೆಸ್ಕ್ಯೂ ರೂಮ್ಗೆ ಕಳುಹಿಸಿದ್ರು. shweta basu prasad ಬಾಲನಟಿಯಾಗಿ ತೆರೆಯ ಮೇಲೆ ಕಾಣಿಸಿಕೊಂಡರು. ಅವರು ದೂರದರ್ಶನದಲ್ಲಿ ಎರಡು ಸಾವಿರ ಎರಡರಲ್ಲಿ ಕಹಾನಿ ಗರ್ ಗರ್ ಕಿ ಮತ್ತು ಎರಡು ಸಾವಿರ ಮೂರರಲ್ಲಿ ಕರಿಷ್ಮಾ ಕಾ ಕರಿಷ್ಮಾದಂತಹ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅಲ್ಲೊಂದು ಇಲ್ಲೊಂದು ಧಾರಾವಾಹಿ ಮಾಡುತ್ತಲೇ ಸಿನಿಮಾಗಳಿಗೂ ಎಂಟ್ರಿ ಕೊಟ್ಟರು. ಎರಡು ಸಾವಿರ ಎರಡರಲ್ಲಿ ಬಿಡುಗಡೆಯಾದ ಬಾಲಿವುಡ್ ಚಿತ್ರ ಮಟ್ಟಿ shweta basu prasad ಅವರ ಮೊದಲ ಚಿತ್ರವಾಗಿದೆ. ಅದರ ನಂತರ ಎರಡು ಸಾವಿರ ಐದರಲ್ಲಿ ಅವರು ಇಕ್ಬಾಲ್ ವಾ ಲೈಫ್ ಫೋಟೋ ಐಸಿ, ಎರಡು ಸಾವಿರ ಆರು ದರ್ನಾ ಜರೂರಿ ಹೈ ಮುಂತಾದ ಹಿಂದಿ ಚಲನಚಿತ್ರಗಳಲ್ಲಿ ನಟಿಸಿದರು. ಆ ನಂತರ ಸೌತ್ ಸಿನಿಮಾಗಳತ್ತ ಗಮನ ಹರಿಸಿದರು. ಎರಡು ಸಾವಿರ ಎಂಟರಲ್ಲಿ ಅವರು ಕೊತ್ತ ಬಂಗಾರು ಲೋಕಂ ಚಿತ್ರದ ಮೂಲಕ ತೆಲುಗು ಇಂಡಸ್ಟ್ರಿಗೆ ಪ್ರವೇಶಿಸಿದರು.
ಮೊದಲ ಸಿನಿಮಾದಲ್ಲೇ ಸದ್ದು ಮಾಡಿದರು. ಆ ಸಿನಿಮಾದಲ್ಲಿ ನಟಿ ಸೌಂದರ್ಯ ನಟನೆಗೆ ಯುವಕರು ಮಾರುಹೋಗಿದ್ದರು. ಆ ಸಿನಿಮಾದ ನಂತರ ಶ್ವೇತಾ ಬಸು ಅವರ ಫ್ಯಾನ್ ಫಾಲೋಯಿಂಗ್ ಹೆಚ್ಚಾಯಿತು. ಕೊತ್ತ ಬಂಗಾರು ಲೋಕಂ ನಂತರ ತೆಲುಗಿನ ಕಾಸ್ಕೋ, ರೈಡ್, ಕಳವರ್, ರಾಜು, ನುವ್ವೆಕ್ಕದುಂಟೆ ನೆನೆಕ್ಕದುಂಟ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದರೂ ಅಷ್ಟೊಂದು ಯಶಸ್ಸು ಕಾಣಲಿಲ್ಲ. ಆ ನಂತರ ತಮಿಳಿನಲ್ಲೂ ಸಾಕಷ್ಟು ಸಿನಿಮಾ ಮಾಡಿದರೂ ವರ್ಕ್ ಔಟ್ ಆಗಲಿಲ್ಲ. shweta basu prasad ಅವರು ಹದಿಮೂರು ಡಿಸೆಂಬರ್ ಎರಡು ಸಾವಿರ ಹದಿನೆಂಟರಂದು ಚಲನಚಿತ್ರ ನಿರ್ಮಾಪಕ ರೋಹಿತ್ ಮಿತ್ತಲ್ ಅವರನ್ನು ವಿವಾಹವಾದರು. ವೈವಾಹಿಕ ಜೀವನವೂ ಸುಖಕರವಾಗಿರಲಿಲ್ಲ. ಮದುವೆಯಾದ ಎಂಟು ತಿಂಗಳಲ್ಲೇ ವಿಚ್ಛೇದನ ಪಡೆದರು. ಸದ್ಯ ಸಿನಿಮಾಗಳಲ್ಲಿ ಅವಕಾಶಗಳಿಲ್ಲದಿದ್ದರೂ ಇನ್ಸ್ಟಾಗ್ರಾಂನಲ್ಲಿ ಆಕ್ಟಿವ್ ಆಗಿರುವ ಈ ನಟಿ ಅಭಿಮಾನಿಗಳ ಜೊತೆ ಟಚ್ನಲ್ಲಿದ್ದಾರೆ. ಮೊದಲ ಸಿನಿಮಾ ತೊಂಬತ್ತರ ದಶಕದಲ್ಲಿ ಸಕ್ರಿಯವಾಗಿದ್ದ ಭಾರತೀಯ ಚಿತ್ರರಂಗದ ಜನಪ್ರಿಯ ನಟಿಯರಲ್ಲಿ ರಂಭಾ ಕೂಡ ಒಬ್ಬರು. ಮೂಲ ಹೆಸರು ವಿಜಯಲಕ್ಷ್ಮಿ ಈಡಿ. ರಜನಿಕಾಂತ್, ಅಜಿತ್, ವಿಜಯ್, ಸಲ್ಮಾನ್ ಖಾನ್, ಚಿರಂಜೀವಿ ಮತ್ತು ಮಮ್ಮುಟ್ಟಿ, ರವಿಚಂದ್ರನ್, ಶಿವರಾಜ್ ಕುಮಾರ್ ಸೇರಿದಂತೆ ಭಾರತದ ಟಾಪ್ ಸ್ಟಾರ್ಗಳೊಂದಿಗೆ ಪರದೆಯನ್ನು ಹಂಚಿಕೊಂಡಿದ್ದಾರೆ. ಎರಡು ಸಾವಿರ ಹತ್ತರಲ್ಲಿ ಕೆನಡಾ ಮೂಲದ ಉದ್ಯಮಿ ಇಂದ್ರಕುಮಾರ್ ಪದ್ಮನಾಥನ್ ಅವರನ್ನು ಮದುವೆಯಾದ ನಂತರ ರಂಭಾ ಅವರು ಚಿತ್ರರಂಗದಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಸದ್ಯ ಟೊರೊಂಟೊದಲ್ಲಿ ನೆಲೆಸಿದ್ದಾರೆ. ರಂಭಾ ಅವರಿಗೆ ಮೂವರು ಮಕ್ಕಳಿದ್ದಾರೆ. ಅದರಲ್ಲಿ ಇಬ್ಬರು ಪುತ್ರಿಯರು ಮತ್ತು ಒಬ್ಬ ಪುತ್ರನಿದ್ದಾನೆ. ತಾಜಾ ಸಂಗತಿಯೇನೆಂದರೆ ರಂಭಾ ಅವರು ತಮ್ಮ ಗಂಡನ ವಿಚಾರದಲ್ಲಿ ಆತಂಕಕ್ಕೆ ಒಳಗಾಗಿದ್ದಾರೆ. ಮಿಲ್ಕಿ ಬ್ಯೂಟಿ ತಮನ್ನಾ ಜತೆ ತನ್ನ ಗಂಡ ಸಲುಗೆಯಿಂದ ಇರುವುದನ್ನು ನೋಡಿ ರಂಭಾ ಕೋಪಗೊಂಡಿದ್ದಾರೆ ಎಂದು ತಮಿಳಿನ ಕೆಲ ವೆಬ್ಸೈಟ್ಗಳು ವರದಿ ಮಾಡಿವೆ. ಮ್ಯಾಜಿಕ್ ಹೋಮ್ ಬಳಿಕ ಸ್ನೇಹ. ಉತ್ತರ ಅಮೆರಿಕದ ಪ್ರಮುಖ modular interiors brand Magic Home ತನ್ನ ಮೊದಲ ಭಾರತೀಯ ಕೇಂದ್ರವನ್ನು ಚೆನ್ನೈನ ಅಣ್ಣಾನಗರದಲ್ಲಿ ಪ್ರಾರಂಭಿಸಿದೆ. ಇದರ ಸಂಸ್ಥಾಪಕ ಬೇರೆ ಯಾರೂ ಅಲ್ಲ, ಅದು ರಂಭಾ ಅವರ ಪತಿ ಇಂದ್ರಕುಮಾರ್ ಪದ್ಮನಾಥನ್. ಮ್ಯಾಜಿಕ್ ಹೋಮ್ನ ಸಿಇಒ ಕೂಡ ಹೌದು. ಇಂದಿನ ನಗರ ಜೀವನಮಟ್ಟಕ್ಕೆ ಅನುಗುಣವಾಗಿ ಅಪ್ರತಿಮ ವಿನ್ಯಾಸ ಪರಿಹಾರಗಳು ಮತ್ತು ಉತ್ಪನ್ನಗಳನ್ನು ತಲುಪಿಸುವ ಭರವಸೆಯ ಮೇಲೆ ಮ್ಯಾಜಿಕ್ ಹೋಮ್ ಬ್ರ್ಯಾಂಡ್ ಗಮನಹರಿಸುತ್ತದೆ. ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತೆಂಟರಂದು ನಟಿ ತಮನ್ನಾ ಭಾಟಿಯಾ ಅವರು ಉದ್ಘಾಟಿಸಿದರು. ಅಂದಿನಿಂದ ತಮನ್ನಾ ಮತ್ತು ಇಂದ್ರಕುಮಾರ್ ನಡುವೆ ಸ್ನೇಹ ಬೆಳೆದಿದೆ ಎನ್ನಲಾಗಿದೆ. ಶ್ರೀಲಂಕಾದ ಜಾಫ್ನಾದಲ್ಲಿರುವ ಮುತ್ತರವೇಲಿ ಮೈದಾನದಲ್ಲಿ ಮ್ಯಾಜಿಕ್ ಹೋಮ್ ವತಿಯಿಂದ ಲೈವ್ ಕನ್ಸರ್ಟ್ ಮತ್ತು ಸ್ಟಾರ್ ನೈಟ್ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೂ ತಮನ್ನಾ ಆಗಮಿಸಲಿದ್ದಾರೆ. ಖ್ಯಾತ ಗಾಯಕ ಹರಿಹರನ್ ನೇತೃತ್ವದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ತಮನ್ನಾ ಪ್ರಮುಖ ಆಕರ್ಷಣೆಯಾಗಿರಲಿದ್ದಾರೆ. ರಂಭಾ ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಪದೇ ಪದೇ ತಮನ್ನಾ ತಮ್ಮ ಗಂಡನ ಜತೆ ಕಾಣಿಸಿಕೊಳ್ಳುವುದು ರಂಭಾಗೆ ಇಷ್ಟವಿಲ್ಲ ಎಂದು ಹೇಳಲಾಗಿದೆ. ಮ್ಯಾಜಿಕ್ ಹೋಮ್ ಉದ್ಘಾಟನೆ ವೇಳೆಯೂ ತಮನ್ನಾ, ಇಂದ್ರಕುಮಾರ್ ಬಹಳ ಆತ್ಮೀಯರಂತೆ ಸಂದರ್ಶನದಲ್ಲಿ ಮಾತನಾಡಿದ್ದರು. ಇಬ್ಬರ ಪರಿಚಯ ಆಳವಾಗಿದ್ದು ರಂಭಾ ಅಸಮಾಧಾನಗೊಂಡಿದ್ದಾರೆ ಎಂಬ ವದಂತಿ ಹರಿದಾಡುತ್ತಿದೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ರಂಭಾ, ನನ್ನ ಗಂಡ ಇನ್ಸ್ಟಾಗ್ರಾಂನಲ್ಲಿ ನನ್ನನ್ನು ಈವರೆಗೂ ಫಾಲೋ ಮಾಡುತ್ತಿಲ್ಲ, ಮೊದಲು ನನ್ನನ್ನು ಫಾಲೋ ಮಾಡುವಂತೆ ಹೇಳಿದೆ. ಆದರೆ ಅವರು ತಮನ್ನಾರನ್ನು ಫಾಲೋ ಮಾಡುತ್ತಿದ್ದಾರೆ. ಆಕೆಯನ್ನು ಫಾಲೋ ಮಾಡು, ಆದರೆ ಪತ್ನಿಯಾಗಿ ನನಗೆ ಹೆಚ್ಚಿನ ಆದ್ಯತೆ ಕೊಡುವಂತೆ ಹೇಳಿದ್ದೇನೆ ಎಂದು ನಗುತ್ತಲೇ ಸಂದರ್ಶನದಲ್ಲಿ ರಂಭಾ ಹೇಳಿದ್ದರು.
ಮ್ಯಾಜಿಕ್ ಹೋಮ್ ಕಾರ್ಯಕ್ರಮದಲ್ಲಿ ತಮನ್ನಾ ಪದೇ ಪದೇ ಕಾಣಿಸಿಕೊಳ್ಳುತ್ತಿರುವುದು ಇಂಥದ್ದೊಂದು ವದಂತಿ ಹರಡಲು ಕಾರಣವಾಗಿದೆ. ಫೆ ಒಂಬತ್ತರಂದು ಸ್ಟಾರ್ ನೈಟ್ ನಡೆಯಲಿದ್ದು, ಆ ಬಳಿಕ ಮತ್ಯಾವ ಬೆಳವಣಿಗೆ ನಡೆಯಲಿದೆ ಎಂಬುದನ್ನು ಕಾದು ನೋಡಬೇಕು.
ನವದೆಹಲಿ ಹಿರಿಯ ನಟಿ ಹಾಗೂ ರಾಜಕಾರಣಿ ಜಯಪ್ರದಾ ಅವರನ್ನು ಬಂಧಿಸುವಂತೆ ರಾಂಪುರದ ನ್ಯಾಯಾಲಯವು ಪೊಲೀಸ್ ವರಿಷ್ಠಾಧಿಕಾರಿಗೆ ಆದೇಶ ನೀಡಿದೆ. ವಿಶೇಷ ತಂಡ ರಚಿಸಿ ಮಾಜಿ ಸಂಸದರನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತೆ ಪೊಲೀಸ್ ವರಿಷ್ಠಾಧಿಕಾರಿಗೆ ಆದೇಶಿಸಲಾಗಿದೆ. ವರದಿಯ ಪ್ರಕಾರ ಹಿರಿಯ ಪ್ರಾಸಿಕ್ಯೂಷನ್ ಅಧಿಕಾರಿ ಅಮರನಾಥ್ ತಿವಾರಿ ಅವರು ಏಳನೇ ಬಾರಿಗೆ ಜಾಮೀನು ರಹಿತ ವಾರಂಟ್ ಹೊರಡಿಸಿದ ನಂತರವೂ ಮಾಜಿ ಸಂಸದರು ಸೋಮವಾರ ನ್ಯಾಯಾಲಯಕ್ಕೆ ವಿಚಾರಣೆಗೆ ಬಂದಿಲ್ಲ ಎಂದು ಹೇಳಿದರು. ನೀತಿ ಸಂಹಿತೆ ಉಲ್ಲಂಘನೆಗೆ ಸಂಬಂಧಿಸಿದ ಎರಡು ಪ್ರಕರಣಗಳಲ್ಲಿ ನಟಿ ಹಾಗೂ ರಾಜಕಾರಣಿ ಜಯಪ್ರದಾ ತಲೆಮರೆಸಿಕೊಂಡಿದ್ದಾರೆ. ಜಯಪ್ರದಾ ವಿವಾದಕ್ಕೆ ಸಿಲುಕುತ್ತಿರುವುದು ಇದೇ ಮೊದಲಲ್ಲ. ಕಳೆದ ವರ್ಷ ಚೆನ್ನೈನ ನ್ಯಾಯಾಲಯವು ಹಳೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟಿಯನ್ನು ತಪ್ಪಿತಸ್ಥರೆಂದು ಘೋಷಿಸಿತು. ಆಕೆಗೆ ಆರು ತಿಂಗಳ ಜೈಲು ಶಿಕ್ಷೆ ಹಾಗೂ ಐದು ಸಾವಿರ ರು ದಂಡ ವಿಧಿಸಿತ್ತು. ವರದಿಗಳ ಪ್ರಕಾರ ಜಯಪ್ರದಾ ಅವರ ಥಿಯೇಟರ್ನ ಕಾರ್ಮಿಕರಿಗೆ ಎಸ್ತಾ ಹಣವನ್ನು ಪಾವತಿಸಿಲ್ಲ ಎಂದು ಆರೋಪಿಸಲಾಗಿದೆ. ವರದಿಯ ಪ್ರಕಾರ ಮಾಜಿ ಸಂಸದರು ಆರೋಪವನ್ನು ಒಪ್ಪಿಕೊಂಡರು ಮತ್ತು ಪ್ರಕರಣವನ್ನು ವಜಾಗೊಳಿಸುವಂತೆ ಕೋರಿ ದೀರ್ಘ ಬಾಕಿಯನ್ನು ತೆರವುಗೊಳಿಸುವುದಾಗಿ ಭರವಸೆ ನೀಡಿದರು. ಆದರೆ ನ್ಯಾಯಾಲಯ ಆಕೆಯ ಮನವಿಯನ್ನು ತಿರಸ್ಕರಿಸಿ ದಂಡ ಮತ್ತು ಜೈಲು ಶಿಕ್ಷೆ ವಿಧಿಸಿತು. ಜಯಪ್ರದಾ ಎಂದು ಕರೆಯಲ್ಪಡುವ ಲಲಿತಾ ರಾಣಿ ರಾವ್ ಅವರು ಎಪ್ಪತ್ತು, ಎಂಬತ್ತು ಮತ್ತು ತೊಂಬತ್ತರ ದಶಕದ ಆರಂಭದಲ್ಲಿ ಹಿಂದಿ ಮತ್ತು ತಮಿಳು ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಅಡವಿ ರಾಮುಡು, ಸಿರಿ ಸಿರಿ ಮೂವ, ಸೀತಾ ರಾಮವನವಾಸಂ, ಚಾಣಕ್ಯ ಚಂದ್ರಗುಪ್ತ, ಮಾಯಿದ್ದರಿ ಕಥಾ, ರಾಮಕೃಷ್ಣುಲು, ಚಾಲೆಂಜ್ ರಾಮುಡು, ಸರ್ಕಸ್ ರಾಮುಡು, ಶ್ರೀವಾರಿ ಮುಚ್ಚಟ್ಲು, ಜೀವನ ಖೈದಿ, ದಶಾವತಾರಂ ಮತ್ತು ರಾಮಚಂದ್ರ ಬಾಸ್ ಮತ್ತು ಕೋ ಅವರ ತೆಲುಗು ಮತ್ತು ತಮಿಳಿನ ಕೆಲವು ಗಮನಾರ್ಹ ಚಿತ್ರಗಳು. ನವದೆಹಲಿ ಹಿರಿಯ.
ರಾವಲ್ಪಿಂಡಿ ಎಕ್ಸ್ಪ್ರೆಸ್ ಎಂದೇ ಖ್ಯಾತಿಯನ್ನ ಗಳಿಸಿದವರು pakistan ದ ಮಾಜಿ ಕ್ರಿಕೆಟಿಗ ಶೋಯೆಬ್ ಅಖ್ತರ್. ಇಷ್ಟೇ ಅಲ್ಲ, ಕ್ರಿಕೆಟ್ ಮೈದಾನದಲ್ಲಿ ಇರಲಿ ಅಥವಾ ವೈಯಕ್ತಿಕ ವಿಚಾರದಲ್ಲಿ ಇರಲಿ ವಿವಾದಗಳ ಹೊರತಾಗಿ ಬದುಕುವ ಹಂಬಲವಿಲ್ಲದವರು ಎಂಬ ಕುಖ್ಯಾತಿಯೂ ಇವರದ್ದೇ. ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಹತ್ತು ಹಲವು ದಾಖಲೆಗಳನ್ನು ಮುಡಿಗೇರಿಸಿಕೊಂಡು ಮೈದಾನದ ಹೊರಗೆ ಅನೇಕ ವಿವಾದಗಳನ್ನು ಮೈಮೇಲೆ ಎಳೆದುಕೊಂಡಿರುವ ಶೋಯೆಬ್ ಅಖ್ತರ್ ಅಂದಕಾಲತ್ತಿಲ್ನ ಬಾಲಿವುಡ್ನ ಬೆಡಗಿ ಸೋನಾಲಿ ಬೇಂದ್ರೆಗೆ ಮನಸೋತಿದ್ದರು. ಸೋನಾಲಿ ಸೌಂದರ್ಯಕ್ಕೆ ಮನಸೋತು ಹೇಗಾದರೂ ಸರಿ ಸೋನಾಲಿಯನ್ನ ಕಿಡ್ನಾಪ್ ಮಾಡಬೇಕೆಂದು ಸ್ಕೆಚ್ ಹಾಕಿದ್ದರು ಎಂದರೆ ನೀವು ನಂಬ್ತೀರಾ? ಅಚ್ಚರಿ ಅನಿಸಿದರೂ ಇದು ನಿಜ. ಹೌದು, ಎರಡು ಸಾವಿರ ಹತ್ತೊಂಬತ್ತು ರ ಆಚೀಚೆ ಶೋಯೆಬ್ ಅಖ್ತರ್ ಬಗ್ಗೆ ಇಂತಹದ್ದೊಂದು ಸುದ್ದಿ ಸ್ಫೋಟಗೊಂಡಿತ್ತು. pakistan ದಿಂದ ಭಾರತದವರೆಗೆ ಶೋಯೆಬ್ ಅಖ್ತರ್ ಬಗ್ಗೆ ಚರ್ಚೆ ನಡೆದಿತ್ತು. ಇದಕ್ಕೆ ಕಾರಣ ಅದೊಂದು ವರದಿ. ಅಸಲಿಗೆ ಎರಡು ಸಾವಿರ ಹತ್ತೊಂಬತ್ತರಲ್ಲಿ pakistan ದ ಮಾರಕ ಬೌಲರ್ನ ಮನಸ್ಸು ಸೋನಾಲಿ ಬೇಂದ್ರೆಯ ಮಾದಕತೆಗೆ ಶರಣಾಗಿದೆ ಎಂಬ ವರದಿ ಪ್ರಕಟಗೊಂಡಿದ್ದವು. ಸೋನಾಲಿ ನೆನಪಿನಲ್ಲಿ ಪ್ರೀತ್ಸೆ ಪ್ರೀತ್ಸೆ ಎಂದು ಕಣ್ಮುಚ್ಚಿ ಶೋಯೆಬ್ ಅಖ್ತರ್ ಕನವರಿಸುತ್ತಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಹಬ್ಬಿತ್ತು.
ಸಾಲದಕ್ಕೆ ಶೋಯೆಬ್ ಅಖ್ತರ್ ತಮ್ಮ ಪರ್ಸ್ನಲ್ಲಿ ಸೋನಾಲಿ ಬೇಂದ್ರೆ ಅವರ ಫೋಟೋವನ್ನು ಕೂಡ ಇಟ್ಟುಕೊಂಡಿದ್ದಾರೆ ಎಂದು pakistan ಕ್ಕೆ pakistan ಮಾತನಾಡಿಕೊಳ್ಳಲು ಆರಂಭ ಮಾಡಿತ್ತು. ಇನ್ನು ಇದೇ ಸಮಯದಲ್ಲಿ ಸೋನಾಲಿ ಬೇಂದ್ರೆ ಪ್ರೀತಿಯಲ್ಲಿ ಹುಚ್ಚನಾದ ಶೋಯೆಬ್ ಅಖ್ತರ್ ಸೋನಾಲಿ ಬೇಂದ್ರೆ ಅವರನ್ನ ಕಿಡ್ನಾಪ್ ಮಾಡಲು ಮುಂದಾಗಿದ್ದಾರೆ ಎಂಬ ಮಾತು ಕೂಡ ಕಿವಿಯಿಂದ ಕಿವಿಗೆ ಹಬ್ಬಿತ್ತು. ಶೋಯೆಬ್ ಅಖ್ತರ್ ಕಿವಿಗೂ ಈ ವಿಚಾರ ಬಿತ್ತು. ಕೂಡಲೇ ಭಗ್ನ ಪ್ರೇಮಿಯ ಪಟ್ಟವನ್ನ ಕಟ್ಟುತ್ತಾರೆ ಎಂದರಿತು ಎಚ್ಚೆತ್ತ ಶೋಯೆಬ್ ಅಖ್ತರ್ ಸ್ಪಷ್ಟೀಕರಣವನ್ನ ಕೊಟ್ಟರು. ಸೋನಾಲಿ ಬೇಂದ್ರೆ ಅವರ ಕೆಲವೊಂದು ಸಿನಿಮಾಗಳನ್ನ ನಾನು ನೋಡಿದ್ದೇನೆ, ಆದರೆ ನಾನು ಅವರನ್ನ ಪ್ರೀತಿ ಮಾಡ್ತಿಲ್ಲ, ಅವರ ಅಭಿಮಾನಿಯೂ ನಾನಲ್ಲ ಎಂದಿದ್ದ ಶೋಯೆಬ್ ಅಖ್ತರ್ ಇಲ್ಲಿಯವರೆಗೆ ಒಮ್ಮೆಯೂ ಕೂಡ ಸೋನಾಲಿ ಬೇಂದ್ರೆ ಅವರನ್ನ ನಾನು ಭೇಟಿಯಾಗಿಲ್ಲ ಎಂದಿದ್ದರು. ಸುಳ್ಳು ಸುದ್ದಿ ಹಬ್ಬಿಸಿದ ಕಿಡಿಗೇಡಿಗಳ ಮೇಲೆ pakistan ದ ರಾವಲ್ಪಿಂಡಿ ಎಕ್ಸ್ಪ್ರೆಸ್ ಕಿಡಿಯನ್ನು ಕಾರಿದ್ದರು. ನನ್ನ ಪರ್ಸ್ನಲ್ಲಿ ಸೋನಾಲಿ ಬೇಂದ್ರೆ ಫೋಟೋ ಇದೆ ಎನ್ನುವುದಕ್ಕೆ ಪುರಾವೆ ಇದ್ದರೆ ದಯವಿಟ್ಟು ನನಗೂ ತೋರಿಸಿ ಎಂದಿದ್ದರು. ಆದಾಗ್ಯೂ ಅದೇ ವಿಡಿಯೋದಲ್ಲಿ ಶೋಯೆಬ್ ಅಖ್ತರ್ ಸೋನಾಲಿ ಬೇಂದ್ರೆ ಕ್ಯಾನ್ಸರ್ ವಿರುದ್ಧದ ಹೋರಾಟದ ಬಗ್ಗೆ ತಿಳಿದ ನಂತರ ನಾನು ಅವರ ಅಭಿಮಾನಿಯಾಗಿದ್ದೇನೆ ಎಂದು ಒಪ್ಪಿಕೊಂಡರು. ಆಕೆಯ ಇಚ್ಛಾಶಕ್ತಿಯನ್ನು ಶ್ಲಾಘಿಸಿದ್ದರು. ಸೋನಾಲಿ ಬೇಂದ್ರೆ ಅವರ ಬದುಕು ಅನೇಕರಿಗೆ ಪ್ರೇರಣೆ ಎಂದಿದ್ದರು. ಶೋಯೆಬ್ ಅಖ್ತರ್ ಅವರ ಈ ಹೇಳಿಕೆ ಕೂಡ ಅಷ್ಟೇ ವೈರಲ್ ಆಗಿತ್ತು. ಅನೇಕ ಅಭಿಮಾನಿಗಳ ಹೃದಯವನ್ನು ಕೂಡ ಶೋಯೆಬ್ ಅಖ್ತರ್ ಅವರ ಮಾತು ಗೆದ್ದಿತ್ತು. ಸದ್ಯಕ್ಕೆ ಶೋಯೆಬ್ ಅಖ್ತರ್ ತಮ್ಮ ಜೀವನದಲ್ಲಿ ನೆಮ್ಮದಿಯಿಂದ ಇದ್ದಾರೆ. ಕ್ಯಾನ್ಸರ್ ಜೊತೆ ಬಡಿದಾಡಿ ಗೆದ್ದು ಬಂದ ಸೋನಾಲಿ ಬೇಂದ್ರೆ ಮನೆ, ಮಕ್ಕಳು, ಸಂಸಾರ ಎಂದು ಸುಖವಾಗಿದ್ದಾರೆ. ಸುಳ್ಳು ಸುದ್ದಿಯಿಂದ ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗುತ್ತವೆ ಅನ್ನುವುದಕ್ಕೆ ಈ ಪ್ರಕರಣ ಅತ್ಯುತ್ತಮ ಸಾಕ್ಷಿ.